ಹಾಯ್ ಗಾಯ್ಸ್, ಮಾತೆರೆಗ್ಲ ಚಂದ್ರ ಜರ್ನಿ ಯೂಟ್ಯೂಬ್ ಸ್ವಾಗತ. ಇನಿ ನಮ್ಮ ಬಂಗುಡೆ ಫ್ರೈ ಮಲ್ಪರೆ ಪೋಂದುಲ್ಲ ಬಲೆ ಗಾಯ್ಸ್. ಇನಿ ನಮಕ್ ಪಜ್ಜಿ ಪಜ್ಜಿ ಬಂಗುಡೆ ತಿಕ್ಕುದುಂಡು, 100 ರೂಪಾಯಿಗೆ ಆಚಿ ಬಂಗುಡೆ ತಿಕ್ಕುದುಂಡು. ಅವೇನು ಯಾನ್ ಶೋಕುಡು ದೆಕ್ಕೋಂದುಲ್ಲೆ. ಐತ ರೆಕ್ಕೆನ್ ಅಂಚಿಡ್ದು ಇಂಚಿಡ್ದು ಸೈಡ್ ಹಿಡ್ದು ಪೂರ ಕಟ್ ಮಲ್ತೊಂದುಲ್ಲೆ. ತೂಲೆ ಎಂಚ ಉಂಡು ತೂಲೆ, ಫ್ರೆಶ್ ಆತ್ ಫ್ರೆಶ್. ಐತ ಮಸ್ತ್ ಮಿತ್ತುಡು ಪೂರ ಐತ ಕುರಿ ಉಪ್ಪುಂಡತೆ, ಅವೇನು ಪೂರ ಶೋಕುಡು ದೆಪ್ಪೊಡು. ಐತ ಮಂಡೆನ ಇಂಚ ಕಟ್ ಮಲ್ಪೊಡು ತೂಲೆ. ಐತ ಉಲಾಯಿಡ್ ಮಸ್ತ್ ಅವು ಬಂಜಿ ಕರ್ಲು ಅವು ಪೂರ ಉಪ್ಪುಂಡು, ಅವೇನು ಕಟ್ ಮಲ್ಪೊಡು. ಕುಡ ಬೀಲ ಕಟ್ ಮಲ್ತದು ಅವೇನು ಶೋಕುಡು ದೀವು ದೆಕ್ಕೊಡು. ಶೋಕು ದೆಕ್ಕದು ಐಟ್ ಒಂಜಿ ಮುಟ್ಟೆ ತಿಕ್ಕುದುಂಡು ಆತೆ. ಬೊಕ ಪೂರ ಒಂಜೆಟೆ ಇತ್ತೀನಿ ತೆತ್ತಿ, ಬೊಕ ತಿಕ್ಕುದಿನೇ ಇಜ್ಜಿ. ಬಾಕಿ ಐನಡುಲ ಇಜ್ಜಿ ತೆತ್ತಿ, ಒಂಜೆಟ್ ತಿಕ್ಕುದಿನಿ. ಅವೇನು ಬೊಕ್ಕ ನಮ್ಮ ಶೋಕುಡು ಲೈನ್ ಪಾಡೋಂದು ಐತ ಉಲಾಯಿ ಮಸಾಲೆ ಪೋಡತ್ತೆ, ಐಕ್ ಶೋಕು ಮಸಾಲೆ ದೆಪ್ಪೊಡು. ಮುಂಚಿದ ಪೊಡಿ, ಹಲ್ದಿ ಪೊಡಿ, ಅವು ಮೈದಾ ಬೊಕ ಉಪ್ಪು ನಾಲೆಲ ಸೇರ್ಪಾದ್ ಶೋಕು ಅವೇನು ಒಂತೆ ನೀರು ಪಾಡ್ದು ಪೂಜೋಡು. ಅವೇನು ಪೂಜಿ ಕೂಡಲೇ ಶೋಕು ಐತ ಉಲಾಯಿಗ್ ಪೂರ ಮಸಾಲೆ ಪೋಡು ಅಂಚ ದೀವೊಡು. ಅವೇನು ಬೊಕ್ಕ ಒಂಜಿ ಗಂಟೆ ನಮ್ಮ ದೆತ್ತ್ ದೀವೊಡು. ಐಕ್ ಉಪ್ಪು ಎಡ್ಡೆ ತಾಗೋಡತೆ ಐಕ್. ನನ ಕುಡ ತವ ದೀದ್ ಐಕ್ ಒಂತೆ ಎಣ್ಣೆ ಪಾಡ್ದು ಒಂತೆ ಕರಿಬೇವು ಸೊಪ್ಪು ಪಾಡ್ದು ಬೊಕ್ಕ ಅವೇನು ಮೀನನ್ನು ಶೋಕುಡು ದೀವೊಡು. ಐತ ಮಿತ್ತು ಒಂತೆ ಮಸಾಲೆ ಒರಿದಿಂಡತೆ ಅವೇನು ಪೂಜೋಡು ಶೋಕುಡು. ಅಪಗ ನಂಗೆ ತಿನಿಯರೆ ಬಾರಿ ಟೇಸ್ಟ್ ಆಪುಂಡು. ಬೊಕ್ಕ ಒಂತೆ ಫಾಸ್ಟ್ ದೀವೊಡು ಫಸ್ಟಿಗೆ, ಬೊಕ್ಕ ಒಂತೆ ಸಿಮ್ಮ ಮಲ್ಪೊಡು. ಅಂಚ ಒಂತೆ ಪೊರ್ತು ಅಂಚನೆ ದೀದ್ ಮೆಲ್ಲ ಸಿಮ್ಮುಡತೆ ಒಂತೆ ಪೊರ್ತು ಆಯಿ ಕೂಡಲೇ ಐಕ್ ಒಂಚೂರು ಮಿತ್ತು ಎಣ್ಣೆ ಪಾಡೋಡು. ಸೋಕುಡು ಎಣ್ಣೆ ಪಾಡ್ದು ಅವೇನು ಮಗತ್ತದ ಪಾಡೋಡು. ಮಗತ್ತು ರಡ್ಡೆನ್ಲ ಮಗತ್ತದ ಪಾಡ್ದು ಐಕ್ ಒಂಚೂರು ಕೂಡ ನಮ್ಮ ಎಣ್ಣೆನ ಒಂಚೂರು ಪಾಡೋಡು, ಇಂಚ ಇಂಚ ಪಾಡೋಡು. ಅಂಚ ಪಾಡ್ದು ಒಂತೆ ಕಾಯರೆ ದೀವೊಡು. ಅಂಚನೆ ಒಂತೆ ಪೊರ್ತಾಯಿ ಬೊಕ್ಕ ಅವು ಎಡ್ಡೆ ಕಾಯಿ ಬೊಕ್ಕ ನಮ್ಮ ಅವೇನು ಸೈಡ್ ಐತ ಸೈಡ್ ಕಾಯರೆ ಬೋಡಾದು ತಿರ್ಗಾದು ಪಾಡೋಡು. ಇಂಚ ಒರ್ದಗ ದೀದ್ ಕಾಯ್ಪಾವೊಡು. ಆ ಕಾಯಿಂಡ ಮಾತ್ರ ನಂಗೆ ಟೇಸ್ಟ್ ಆಪಿನಿ ಗಾಯ್ಸ್, ಇಜ್ಜಿಂಡ ಅವು ಪಜಿ ಪಜಿ ಉಪ್ಪುಂಡು. ಆಂಡ್ ತೂಲೆ ಏತ್ ಶೋಕುದ ಫ್ರೈ ಆತುಂಡು. ನಿಕ್ಲೆಗೋಸ್ಕರ ಮಲ್ತ್ ದೀತೆ, ತಿನ್ಲೆ ಗಾಯ್ಸ್. ಮಾತೆರೆಗ್ಲ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಲ್ತದು ಎಂಕ್ ಸಪೋರ್ಟ್ ಮಲ್ಪೊಡು. ನನಾತ್ ಎನ್ನ ಪೊಸ ಪೊಸ ವಿಡಿಯೋ ಬರ್ಪಿನ ಮುಟ್ಟ ಕಾಪುಲೆ. Thank you and keep smiling. Enjoy ಮಲ್ಪುಲೆ ಮೀಲ್ಸ್. ಸಬ್ಸ್ಕ್ರೈಬ್ ಗ್ಯಾರಂಟಿ ಮಲ್ಪೊಡೆ ಗಾಯ್ಸ್, ಪ್ಲೀಸ್. ಮೋಕೆ ಉಪ್ಪಾಡು ಏಪಲ.